ಸೇಮ್ ಕಳ್ಳಿ ಥರನೇ ಇದೆಯಾ?
ಏನಪ್ಪ ಏನು ಫ್ರೆಂಡ್ಸ್ ಇದು?
ಸ್ಲೀಪ್ ಎಪ್ನಿಯಾ ಡಿಸಾರ್ಡರ್ ಅಂದ್ರೆ ಏನು?
ಸುಮ್ಮನೆ ಹಂಗೆ ಸಂತೆಲ್ಲ ಒಂದು ರೌಂಡ್ ಹಾಕೊಂಡ್ ಬರೋದು. ಜ್ಯೂಸ್ ತಗೊಂತೆ, ನಂಗೊಂದು ಪಾನಿಪುರಿ ಕೊಡ್ಸಲ್ಲ ಅಂತಂದೆ. ಅದಕ್ಕೆ ದೊಡ್ಡ ಜಗಳ ಆಗಿ ಎಷ್ಟ ಕೈ ಕವರ್ಗಳಿರೋದು? ಆರೂವರೆ ಕುತ್ಕೊಂಡಿದ್ದೆ, ಏಳು ಮುಕ್ಕಾಲ್ವರೆಗೂ ಹೋಗ್ತಿದ್ದೀನಿ ನಾನು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಕರ್ಬೇ ಒಂದೆರಡು ಕಡ್ಡಿ ಕೊಡಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಪರವಾಗಿಲ್ಲ ಅಯ್ಯೋ.
ಅಲ್ಲೆಷ್ಟು ಕಟ್ಟಿದ?
ನೂರ
ಹಾಗಂದ್ರೆ ಏನು ಅಂತ ನಾ ಹೇಳ್ತೀನಿ.
ಅಂದ್ರ
ಸಬ್ಸ್ಕ್ರೈಬ್ ಮಾಡಿ, ಮರಿದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತಿನ ವೀಡಿಯೋ ಏನಂತಂದರೆ ಫ್ರೆಂಡ್ಸ್, ಇವತ್ತು ಶನಿವಾರ. ಸೊ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಿಲ್ಲ. ಆದರೂ ನಾನು ರೆಡಿಯೆಲ್ಲ ಆಗಿಬಿಟ್ಟು ತಿಂದ್ಬಿಟ್ಟು ಮನೆಯಿಂದ ಬಿಡಬೇಕಾದ್ರೆ ನನಗೆ ವೀಡಿಯೋ ಮಾಡೋಕ್ಕೆ ಆಗಿದ್ದು. Because ಇವತ್ತು ಚ ಟೊಮೆಟೊ ಗೊಜ್ಜು, ಚಪಾತಿ, ಅನ್ನ, ಸೊ ಮೂರು ಮಾಡಿದೆ. ಬೆಳಗ್ಗೆದ್ದು ಅಷ್ಟೇ ಫ್ರೆಂಡ್ಸ್ ಮಾಡೋಕ್ಕಾಗಿದ್ದು, ಮನೆ ಕೆಲಸನೂ ಮಾಡೋಕ್ಕಾಗಿಲ್ಲ. ಮತ್ತು ನಿಮ್ಮ ಅಣ್ಣ ಕೂಡ ಕರ್ಕೊಬರಕ್ಕೆ ಬಂದಿಲ್ಲ, ನಾನು ಒಬ್ಬಳೇ ಬಂದಿದ್ದೀನಿ ಇವತ್ತು. ಅಪ್ಪಗೆ ಫೋನ್ ಮಾಡಿ ಕರ್ಕೊಂಡು ಅಪ್ಪ ಜೊತೆ ಬಂದೆ. ಸೊ ಇಲ್ಲಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮನೆಯಿಂದ ವ್ಲಾಗ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಈವ್ನಿಂಗ್ವರೆಗೂ ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇವಾಗ ಇವತ್ತು ಅಮ್ಮ ಹೇಳಿದಾರೆ ಡಿಮಾರ್ಟ್ಗೆ ಹೋಗೋಣ ಅಂತ. ಡಿಮಾರ್ಟ್ಗೆ ಹೋಗ್ತೀನಲ್ವ ಗೊತ್ತಿಲ್ಲ ಫ್ರೆಂಡ್ಸ್, ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು ನಿನ್ನೆ ಹೇಳಿದ್ರು ಭಾನುವಾರ ಹೋಗೋಣ ಅಂತ. ಇವತ್ತೆಲ್ಲರೂ ಈವ್ನಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಏನು ಎತ್ತಕತೆ ಎಲ್ಲ ನೋಡೋಣ ಫ್ರೆಂಡ್ಸ್. ಇವತ್ತು ಡೇ ಹೇಗೆ ಹೋಗುತ್ತೆ ಅಂದ್ಬಿಟ್ಟು ನನಗಂತೂ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ, ಯಾವ ಥರ ಕಂಟಿನ್ಯೂ ಆಗುತ್ತೆ, ಯಾವ ಥರ ಎಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ವೀಡಿಯೋನ ಕೊನೆದಾಗ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋಗೆ ತಪ್ಪದೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೊಂದೇನೆಂದರೆ ಲೈಕ್ ಲೈಕು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವೀಡಿಯೋಸ್ಗಳನ್ನು ನೋಡಿ.
ಸೊ ಫೈನಲಿ ನಾವು ಊಟ ಮಾಡಿ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ಕೆಲಸಕ್ಕೆ ಅಂದ್ಬಿಟ್ಟು. ಅಪ್ಪನೂ ಬಂದಿದ್ರಲ್ವ, ಸೊ ಅಪ್ಪ ನಾನು ಇಬ್ಬರು ಒಟ್ಟಿಗೆ ಊಟ ಮಾಡಿದ್ವಿ ಇವತ್ತು. ತಿಂದ್ಬಿಟ್ಟು ಅಪ್ಪ ನಾನು ಇಬ್ಬರು ಹೋಗ್ತಿದ್ವಿ. ಅವರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಗೆ ನಾನು ಡ್ರಾಪ್ ಮಾಡಿಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ಬಂದಿದ್ರು. ನಮ್ಮ ಹಸ್ಬೆಂಡ್ ಎಲ್ಲೋ ಬೇರೆ ಕಡೆ ಹೋಗಿದ್ರಂತೆ ಫ್ರೆಂಡ್ಸ್, ಅದು ಮೈಲ್ಸ್ ಅಂದ್ರೆ ಆ ಕಡೆ ಎಲ್ಲೋ ಹೋಗಿದ್ರಂತೆ ಬಾಡಿಗೆ. ಹಾಗಾಗಿ ದೂರ ಆಗುತ್ತೆ, ಬರೋದು ಲೇಟ್ ಆಗುತ್ತೆ ಅಂತಂದರು. ಅವರು ಟಿಫನ್ ಕೂಡ ಬಂದಿಲ್ಲ ಬೆಳಗ್ಗೆ, ಅದಕ್ಕೆ ನಾನು ಅಪ್ಪ ತಿಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈ ಐಬ್ರೋ ಮಾಡ್ಕೊಂಡು ಹೊಸ್ದಲ್ವ ಫ್ರೆಂಡ್ಸ್, ಅದಕ್ಕೆ ಒಂದು ಹತ್ತು ಸರಿ ನೋಡ್ಬಿಟ್ಟಿದ್ದೀನಿ ಕನ್ನಡಿನ. ಏನೇ ಮಾಡಿಸಿದ್ರು ಹಿಂಗೇನೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದಿನ ಅದ್ರ ಬಗ್ಗೆನೇ ಗಮನ ಜಾಸ್ತಿ ಇರುತ್ತೆ. ಹಂಗಾಗಿ ಏನು ಕನ್ನಡಿ ಎದ್ರು ಮೊಕ್ಕ ಕನ್ನಡಿ ನೋಡ್ಕೊಳ್ಳೋದು, ಫೋನ್ ಎತ್ಕೊಂಡ್ರೆ ಕ್ಯಾಮ್ರಾದಲ್ಲಿ ನೋಡ್ಕೊಳ್ಳೋದು, ಒಟ್ಟಿನಲ್ಲಿ ಐಬ್ರೋ ನೋಡಿ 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 ನಾನು ನಾನೇ ಇಷ್ಟಪಟ್ಕೊಂಡು ಪಟ್ಕೊಂಡು ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್. ನೀವೇನು ಅನ್ಕೊಳಕ್ಕೆ ಹೋಗ್ಬಿಡಿ, ಬಟ್ ಐಬ್ರೋ ಹೇಗೆ ಕಾಣ್ತೀನಿ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ನನಗೆ ಇಷ್ಟ ಆಯಿತು, ಬಟ್ ನಿಮ್ಗೆ ಏನು ಅನಿಸ್ತಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಬಿಡಿ. ಸೊ ಏನಪ್ಪ ಇದು ಆಟೋ ಇಷ್ಟು ಚೆನ್ನಾಗಿ ಕುಳ್ತಿದೆ ಅಂದ್ಬಿಟ್ಟು ಕೆಳಗಡೆ ನೋಡ್ರೆ ರೋಡೆಲ್ಲ ಕಿತ್ತೋಗಿದೆ ಫ್ರೆಂಡ್ಸ್. ಮಳೆ ಬಿದ್ದು ಬಿದ್ದು ಫುಲ್ ಹಳ್ಳಗಳಾಗ್ಬಿಟ್ಟಿದ್ದಾವೆ. ಫೈನಲಿ ಅಪ್ಪ ಕರ್ಕೊಂಡೋಗ್ಬಿಟ್ಟು ನನ್ನ ಆಫೀಸ್ಗೆ ಹೋಗಿದ್ದೆ. ತುಂಬ ಜನ ಕೇಳ್ತಾ ಇದ್ದೀರಾ ಏನು ವರ್ಕ್ ಮ್ಯಾಮ್, ಅಂದರೆ ಏನು ವರ್ಕ್ ಮ್ಯಾಮ್ ಅಂತೆಲ್ಲ ಬಿಲ್ಡಪ್ ಕೊಡೋಕೆ ಹೋಗಲ್ಲ ಫ್ರೆಂಡ್ಸ್. ಭವಾನಿ ಏನು ವರ್ಕು, ಸಿಸ್ಟರ್ ಏನು ವರ್ಕ್ ಅಂತ ಕೇಳ್ತಾ ಇದ್ದೀರಾ. ಸೊ ಈ ವರ್ಕ್ ಬಗ್ಗೆ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ಸ್ಲೀಪ್ ಸ್ಕೋರರ್ ಅಂತ ಹೇಳಿದ್ದೆ, ಬಟ್ ತುಂಬ ಜನ ಕೇಳ್ತಿದ್ದೀರಾ ಹಂಗಂದ್ರೆ ಏನು ಏನು ವರ್ಕ್ ಹಾಗಂದ್ರೆ ಅಂತ ಅಂದ್ಬಿಟ್ಟು. ಈ ಸ್ಲೀಪ್ ಸ್ಕೋರರ್ ಅಂತಂದರೆ ಫಸ್ಟು ಆಫೀಸ್ ಕಡೆಯಿಂದ ಸ್ಲೀಪ್ ಸ್ಟಡಿ ಮಾಡ್ತಾರೆ ಫ್ರೆಂಡ್ಸ್, ಸ್ಲೀಪ್ ಸ್ಟಡಿ ಟೆಸ್ಟ್ ಅಂತ ಹೇಳ್ಬಿಟ್ಟು. ಇದನ್ನು ಆಫೀಸಿಂದನೇ ಹೋಗಿ ಮನೆಯಲ್ಲೇ ಮಾಡ್ತಾರೆ, ಅಟ್ ಹೋಮ್ ತಗೊಂಡೋಗಿ ಸರ್ವಿಸ್ನ ಕೊಡೋದು. ಆ ಮಷಿನ್ ಹೋಗಿ ಫಿಕ್ಸ್ ಮಾಡಿ ಇನ್ಸ್ಟಾಲೇಷನ್ ಅದೆಲ್ಲನೂ ತುಂಬ ದೊಡ್ಡ ಪ್ರೊಸೆಸ್, ಅವೆಲ್ಲ ಹೇಳೋದು ಬೇಡ. ಸೊ ಪ್ರೊಸೆಸ್ ಮಾಡ್ಕೊಂಬರ್ತಾರೆ. ಮಷಿನ್ ಮತ್ತೆ ಬೆಳಗ್ಗೆ ಹೋಗಿ ತಗೊಬರ್ತಾರೆ. ಸ್ಲೀಪ್ ಸ್ಟಡಿ ಅಂದರೆ ಅದನ್ನು ಹಾಕ್ಕೊಂಡು ಪೇಷಂಟ್ ನೈಟ್ ಪೂರ್ತಿ ನಿದ್ದೆ ಮಾಡ್ತಾರೆ, ಬೆಳಗ್ಗೆ ತಗೊಬರ್ತಾರೆ ಎಕ್ಸಿಕ್ಯೂಟಿವ್ಸ್ ಹೋಗ್ಬಿಟ್ಟು. ಅದನ್ನು ನಾನು ಸ್ಕೋರ್ ಮಾಡೋದು. ನಾನು ಲಾಸ್ಟ್ ಒಂದು ಎರಡು ವೀಡಿಯೋಗಳು ಹೇಳಿರ್ತೀನಿ, ಒಂದು ಕೋರ್ಸ್ ಮಾಡಿದ್ದೆ, ಎ ಎಸ್ ಎಮ್ ಕೋರ್ಸ್ ಅಂತ ಹೇಳ್ಬಿಟ್ಟು. ಈ ಸ್ಲೀಪ್ ಸ್ಟಡಿ ಕೋರ್ಸ್ ಮಾಡಬೇಕು ಅಂತಂದರೆ, ಸಾರಿ ಸ್ಕೋರ್ ಮಾಡಬೇಕು ಅಂತಂದರೆ ಆ ಕೋರ್ಸ್ನ ಕಲ್ತಿರ್ಬೇಕು ಅಂದ್ಬಿಟ್ಟು ಆ ಆ ಕೋರ್ಸ್ನ ಕಲ್ತ್ಕೊಂಡಿದ್ದು. ಇದು ಸಿಸ್ಟಮಲ್ಲೇ ಮಾಡೋದು ವರ್ಕು. ಸ್ವಲ್ಪ ಈಸಿ ಅಂತ ಹೇಳೋಕ್ಕಾಗಲ್ಲ, ಕಷ್ಟ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಸ್ಲೀಪ್ ಸ್ಟಡಿ ಸ್ಕೋರ್ ಮಾಡಬೇಕಂದ್ರೆ forty five to one hour ಬೇಕಾಗುತ್ತೆ, ಅಂದರೆ forty five minutes to one hour ಬೇಕಾಗುತ್ತೆ. ಸೊ ಇದು ಆ ಥರ ವರ್ಕು. ಇದು ಬಂದ್ಬಿಟ್ಟು ಮೆಡಿಕಲ್ ರಿಲೇಟೆಡ್ ಏನೋ ವರ್ಕ್ ಆಗಿರುತ್ತೆ. ಸೊ ನನ್ನ ಪ್ರಕಾರ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಡೀಟೇಲಾಗಿ ಕೇಳಬೇಕು ಅಂದರೆ ನನಗೆ ಹೇಳೋಕ್ಕೂ ಬರಲ್ಲ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ ಫ್ರೆಂಡ್ಸ್. ಗೊತ್ತಿಲ್ಲ ನನಗೆ ಎಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತು ಗೊತ್ತಿಲ್ಲ ಅಂತಂದ್ಬಿಟ್ಟು. ಸೊ ಇವತ್ತಿನ ವೀಡಿಯೋನ ಕೊನೆ ತನಕ ನೋಡ್ರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಐಡಿಯಾ ಸಿಗ್ಬೋದು ಅನಿಸುತ್ತೆ, because ಇದ್ರಲ್ಲಿ ನಮ್ಮ ಕೊಲೀಗ್ ಮಾತಾಡಿದ್ದಾರೆ.
Technologist, I am certified sleep technologist from in no no I am Vishnu sleep technologist. இப்படி கை ஆட்டோ ஆனோ Bhavani.
ಆಟ ಆ ಕೊಂಚ
What is obstructive sleep apnea disorder? கன்னடாவில் அது எப்படி சொல்லணும்?
சொல்லு திருப்பி சொல்லு.
What is obstructive sleep apnea disorder?
Hmm sleep apnoea disorder ಅಂದರೆ ಏನು?
Sleep apnea disorder ಅಂದ್ರೆ ಏನು?
ಹ್ಮ್
ಅದು ಪ್ರಕಾರ ಇವತ್ತು
ಹಾಗಂದ್ರೆ ಏನು ಅಂತ ಹೇಳ್ತೀನಿ.
ಹಾಗಂದ್ರೆ ಏನು ಅಂತ ನಾ ಹೇಳ್ತೀನಿ.
ಅಂದ್ರಲ್ಲ, ಅಂದ್ರೆ.
ಅಂದ್ರೆ ಹಾಗಂದ್ರೆ என்னது?
ಹ್ಮ್ ಹಾಗಂದ್ರೆ ಏನು?
ಹಾಗಂದ್ರೆ ಏನು ಅಂದ್ರ ನಾ ಹೇಳ್ತೀನಿ.
ಹ್ಮ್
தமிழ் நான் பேசுறதுனா எவனா இருந்தாலும் கேட்பான். நான் கன்னடாவில் போட்டால் தான் இன்ட்ரெஸ்டிங். நானும் அவன் கன்னடா தெரியும், தப்பு தப்பா கன்னடா பேச போகிறானே, அதுதான் ஒரு ட்விஸ்டே இருக்குது மக்களுக்கு, புரியுதா?
ಫ್ರೆಂಡ್ಸ್, ಇವ್ರು ಬಂದ್ಬಿಟ್ಟು ತಮಿಳಿಯನ್ನು ಕನ್ನಡ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ.
நான் திருப்பி ரிப்ளை பண்ணுவேன்.
ಏನಾನು
யாருனே தெரியாதுங்க எனக்கு. இவங்க என் வீடியோ காப்பி ரைட் கேட்போம் ரெண்டரை கோடி ரூபாய்.
ಅಯ್ಯೋ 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 ಅಯ್ಯೋ. ಹ್ಞೂ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಅಲ್ಲ, ಎಲ್ಲರಿಗೂ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ.
ಹ್ಮ್
ಕನ್ನಡ மொத்த சேனல் இன்டர்வியூ வராங்க நமக்கு. ಎಲ್ಲರಿಗೂ ನಮಸ್ಕಾರ.
ಹ್ಮ್ ಹ್ಮ್
ಖಾರ ठीक है. அப்புறம் ஃபர்ஸ்ட் எதை பற்றி சொல்லலாம்?
ಸ್ಲೀಪ್ ಅಪ್ನಿಯಾ ಡಿಸ್ಟಾ ಡಿಸಾರ್ಡರ್ ಅಂದರೆ ಏನು?
இல்லை, நான் நான் யார் அப்படின்னு சொல்லணும்.
ಹ್ಮ್ ನಾನು ವಿಷ್ಣು.
விஷ்ணு.
ಇವ್ರ ಬಗ್ಗೆನೂ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಇವ್ರು ನನಗೆ ಫ್ರೆಂಡು. ನಾನು ಕೆಲ್ಸಕ್ಕೆ ಸೇರಿ two thousand twenty one twenty ಒನ್ನಿಂದನೂ ಪರಿಚಯ ಇದೆ ನನಗೆ. ಇವ್ರ ಫ್ರೆಂಡ್ ವಿಷ್ಣು ಅಂತ ಅಂದ್ಬಿಟ್ಟು. ಇವರು ನನಗೆ ಆಫೀಸ್ ಕೊಲೀಗ್ಗೂ ಹೌದು ಮತ್ತು ಫ್ರೆಂಡು ಹೌದು, ಚೆನ್ನಾಗಿರ್ತಾರೆ. ಇದು ಬಂದ್ಬಿಟ್ಟು ಈ ಸ್ಲೀಪ್ ಸ್ಟಡಿ ಬಗ್ಗೆನೇ ಒಂದು ವೀಡಿಯೋನ ಮಾಡಬೇಕಿತ್ತು ವೆಬ್ಸೈಟ್ಗೆ ಹಾಕೋಕ್ಕೆ ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ರು. ಬಟ್ ಅವ್ರು ಕನ್ನಡದಲ್ಲೇ ಮಾಡಬೇಕು ಅಂತ ಅಂದ್ಬಿಟ್ಟು, ಕನ್ನಡ ಅವ್ರಿಗೆ ಅಷ್ಟು ಬರಲ್ಲ, ಮ್ಯಾನೇಜಬಲ್ ಮಾತಾಡ್ತಾರೆ, ಅಂದರೆ ಪೇಷಂಟ್ಸ್ ಹತ್ರ ಕಸ್ಟಮರ್ಸ್ ಹತ್ರ ಮಾತಾಡ್ತಾರೆ. ಬಟ್ ಇದನ್ನೇ ಒಂದು ನಾವು ಏನೋ ಒಂದು ಎಕ್ಸ್ಪ್ಲೇನ್ ಮಾಡಬೇಕು ಅಂದಾಗ ಸ್ವಲ್ಪ ಡಿಫಿಕಲ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ನಾನೇ ಕನ್ನಡ ವರ್ಡ್ಸ್ ಎಲ್ಲ ಹೇಳ್ಕೊಡ್ತಿದ್ದೆ.
எங்கள் அப்பாவுக்கு அதை எடுத்து பார்த்துனே இருப்பார் பாக்கெட்டில் வச்சுன்னு.
ಹ್ಮ್ ಅದು ரொம்ப நல்லா இருக்கு விஷ்ணு.
Certificate.
Love you ಚಿನ್ನ.
ಫ್ರೆಂಡ್ಸ್, ನಾವ್ ಇವಾಗ ಕೆಲಸ ಮುಗಿಸ್ಕೊಂಡು ನಮ್ಮ ಚಂದಾಪುರದಲ್ಲಿ ಅತಿ ದೊಡ್ಡ ಅಂದ್ರೆ ಇಡೀ ಅನೇಕ ತಾಲೂಕಲ್ಲಿ ದೊಡ್ಡ ಸಂತೆ ಅಂದ್ರೆ ಈ ಚಂದಾಪುರ ಸಂತೆನೆ. ಶನಿವಾರಕ್ಕೆ ವಾರಕ್ಕೊಂದ್ಸರಿ ನಡೆಯುತ್ತೆ ಅಷ್ಟೇ ಈ ಸಂತೆ. ಸೊ ಇವಾಗ ಇದ್ರಲ್ಲಿ ನಾವು ಏನಾದ್ರು ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು, ಮನೇಲಿ ತರಕಾರಿಗಳಿಲ್ಲ, ಮತ್ತೆ ಏನೇನೋ ಏನೂ ಇಲ್ಲ ಫ್ರೆಂಡ್ಸ್ ಮನೇಲಿ, ತಗೊಂಡೋಗೋಣ ಅಂದ್ಬಿಟ್ಟು ಬಂದಿದ್ವಿ. ಪಾಪ ಇಲ್ಲಿ ಗಿರಣಿ ಕೇಳಿ ನೋಡಿ ಎಷ್ಟಂತ, ಅಲ್ಲಿ ಇನ್ನೂರೈವತ್ತು ರೂಪಾಯಿ ಆಯ್ತಲ್ಲ, ಇಲ್ಲಿ ಕೇಳಿ ನೋಡು ಸುಮ್ನೆ ಕೇಳಿ ನೋಡಿ ಸಾಕು.
ತಗೊಂತೀಯಾ? ಕೇಳು ಹಂಗೆ
ಅದೆಷ್ಟದು? ಅರ್ಧ ಅರ್ಧ ಕೆಜಿದು, ಅರ್ಧ ಕೆಜಿ ತಾನೇ ಅದು?
ಕೇಳು. ಕುತ್ಕೊಂಡ್ರೆ ಟ್ರಾಫಿಕ್ ಆಗಿದೆ, ಬೇಗ ಕೇಳು.
ಐನಾಕ ಮಾತಾಡ್ತೈತಲ್ಲ. ಇನ್ನು ಅರ್ಧ ಕೆಜಿದು ಎರಡ್ನೂರ, ಜೋಡು ಇನ್ನೂರ ಐವತ್ತಾ?
ಜೋಡಿ ಇನ್ನೂರೈವತ್ತಂತೆ. ಅದೆರಡು
ಪರವಾಗಿಲ್ಲ. ಅಯ್ಯೋ, ನೂರೈವತ್ತು ರೂಪಾಯಿ ಕೊಟ್ರಿ ಒಂದು, ಅಂದ್ರೆ ಐವತ್ತು ರೂಪಾಯಿ ಕಮ್ಮಿ ಬೀಳ್ತೈತೆ.
ಅಲ್ಲೆಷ್ಟು ಕೊಟ್ಟಿದ್ದು ಒಂದಕ್ಕೆ?
ವಾಂಗಿರ್ಕೆ ನಾ ಹಂಗ ಜಾಸ್ತಿ ಕೊಡ್ತಿದ್ದೆ ನಾನು, ಅದ ಕೇಟೆ. ಫ್ರೆಂಡ್ಸ್ ಇಲ್ಲೇ ತಗೊಂಡಿರ್ಬೋದು ಎರಡು ನೂರ ಎರಡು ಇನ್ನೂರ ಐವತ್ತು ರೂಪಾಯಿ ಅಂತೆ.
ನಾನು ಅವತ್ತೇ ಹೇಳಿದೆ ಸಂಜೆದಾಗ ತಗೊಳ್ಳಿ ಅಂತ, ನನ್ನ ಮಾತು ಕೇಳಲ್ಲ ಎಲ್ಲ ಹತ್ರ.
ನೀನ್ ನೀನ್ ಹೇಳ್ದೆ, ಬಟ್ ನಾನು ಕೇಳಿಲ್ಲ. ಇವಾಗ ಅಲ್ಲಿ ನಮಗೆ ನೂರೈವತ್ತು ರೂಪಾಯಿ ಲಾಸ, ಹಾ ಐವತ್ತು ರೂಪಾಯಿ ಲಾಸು.
ಏ ಅವ್ನು ಎರಡು ಕೊಡ್ತೀನಿ ಅಂತ
ಅದೇನೇ ನಾವು ಅಲ್ಲಿ ನೂರೈವತ್ತು ರೂಪಾಯಿ ಒಂದು ಕೊಟ್ಬಿಟ್ವಿ ಅಲ್ಲ ಪಾಪ.
ಅದು ದೊಡ್ಡ.
ಈಗ ಇನ್ನೂರು ರೂಪಾಯಿ ಎರಡು ಕೇಳಿದ್ರು ಕೊಟ್ಬಿಡ್ರು ಪಾಪ ಹೆಣ್ಣು. ಯೋ
ಹ್ಮ್ ಇಪ್ಪತ್ತು ನಿಂತ್ಬಿಟ್ಟು
ನೋಡಿ ಫ್ರೆಂಡ್ಸ್, ಇದು ಫ್ರೂಟ್ಸ್. ಫಸ್ಟ್ ಸ್ಟಾರ್ಟಿಂಗ್ ಬಂದ ತಕ್ಷಣ ಫ್ರೂಟ್ಸ್ ಅಂಗಡಿಗಳು ಸಿಗುತ್ತೆ. ತೆಂಗಿನಕಾಯಿ ಪಾಪ ಎಷ್ಟಿರುತ್ತೆ ಪಾಪ ಅದು? ನೂರು ರೂಪಾಯಾ?
ಸೆಂಟ್ರ್ ರೋಡಾಗ ಹಾಕೊಂಡಿದ್ದಾರಣ,
ನೋಡ್ರಿ ಫುಲ್ಲು ರಶ್ ಇರುತ್ತೆ, ಜನ ಅಂದ್ರೆ ಜನ ಈ ಕಡೆ ಎಲ್ಲಾನು ಎಲ್ಲಾ ಕಡೆ ಜನ ಇರ್ತಾರೆ. ಇದು ಸೆಂಟ್ರಲ್ ನಿಲ್ಸ್ಬಿಟ್ಟು ಹೋಗೋರೆ ಗಾಡಿನ.
ಇಲ್ಲೇ ನಿಲ್ಸ್ಬಿಡೋಣ ಆಟೋ.
ಹಾ ಹಾ ನಿಲ್ಸ್ಬಿಡು.
ಏನ್ ವಿಡಿಯೋ ಮಾಡ್ತೀನಿ? ಇಲ್ಲೇ ತಗೋ, ಅಲ್ಲಿ ಗಂಟ ಕರ್ಕೊಂಡು ಹೋಗೋಣ ನೀನು.
ಯಾಕ
ತಗೋಬಿಡು ಇಲ್ಲೇ ಹೋಗೋಣ ಬೇಗ.
ತಗೋ, ಕೇಳಿ ಎಷ್ಟು ಹತ್ತತ್ತು ರೂಪಾಯಿ ಇದು.
ನೌಕೋಲಿದೆ, ಮುಲ್ಲಂಗಿ ಇದೆ, ಬೆಂಡೆಕಾಯಿ, ಮೆಣಸಿನ್ಕಾಯಿ.
ಈಗ ಹೋಗಿ ಬರೋಣ, ಇಲ್ಲಿ ತಗೊಂಬಿಡೋಣ ಏನಾದ್ರು ಒಂದಲ್ಲಿ ಕರೆಕ್ಟಾಗಿ.
ಎಲ್ಲಿ ಇವಾಗ?
ಸುಮ್ಮನೆ ಹಂಗೆ ಸಂತೆಲ್ಲ ಒಂದು ರೌಂಡ್ ಹಾಕೊಂಡ್ ಬರೋದು.
ಏಯ್ ನನ್ನ ಗಾಡಿ ಓಡಿಸ್ಬೇಕಾ ಬೇಡ, ಬಿಸ್ನೆಸ್ ಇಲ್ಲ ಇವತ್ತು. ಬೆಳಗ್ಗೆ ಹೋಗಿದ್ದು ಆರ್ನೂರು ರೂಪಾಯಿ ಅಷ್ಟೇ.
ಇಲ್ಲ ಹತ್ತು ರೂಪಾಯಿ ತರ ತಾನೇ ಪಾಪ ಇದು.
ಹ್ಞೂ ನಿಮ್ಮ ತಾತನ ಕೊಡ್ತಾನೆ, ಕೇಳು ಹೋಗಿ.
ಈ ಕವರ್ ಎಷ್ಟಿರ್ತೈತೆ? ಬಾ ನೀನು, ಚೆನ್ನಾಗಿದ್ರೆ ಇಸ್ಕೊಬರೋಣ ಅಂತ. ಯಾವ
ಕೇಳು
ಅಕ್ಕ ಎಷ್ಟಕ್ಕ ಈ ಕವರ್ಗಳಿರೋದು? ಮೂರ್ ಹಾಕೊಂಡ್ರೆ ಐವತ್ತಾ?
ಮೆಣಸಿನ್ಕಾಯಿ ಎಷ್ಟು ಕೇಳೋದು?
ಕೇಳೋಗು.
ಎಷ್ಟಕ್ಕ ಮೆಣಸಿನ್ಕಾಯಿ? ಇಪ್ಪತ್ತು ಇಪ್ಪತ್ತು
ಮೆಣ್ಸಕಾಯಿ ಇಲ್ಲ ಇಲ್ಲಿ? ಏ ಇಲ್ಲ ಐತೆ ಬಾ ಎಲ್ಲ.
ತಗೋ, ಇಲ್ಲ ತಗೊಳ್ಳೋ,
ಏ ಬೇಡ, ಒಂದ್ ಸ ಬೇಡ,
ಏನ್ ಬೇಡ
ಇಲ್ಲೇ ತಗೋಣ ಬಾ.
ಅಲ್ಲಿ ನೀನು ತಗೋ.
ಬೆಂಡೆಕಾಯಿ ಒಂದು ಇದನ್ನು ಹಾಕೋರು ಫ್ರೆಂಡ್ಸ್. ಹಸಿಕಾಯಿ ಒಂದು ತಗೊಳೋಣ. ಆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಅಲ್ಲಿ ತಗೊಂತಾರೆ ಅವರು. ಅದೇನು ಪಾಪ ಅದು ಕಪ್ಪಗಿರೋದು? ಬೀಟ್ರೂಟಾ?
ಹ್ಞೂ.
ಅದೊಂದು ಇತ್ಕೋ ಇತ್ಕೋ,
ಏನಕ್ಕ?
ಪಲ್ಯ ಮಾಡೋಕೆ ಇನ್ನೇನಕ್ಕ?
ಚಪಾತಿ ತಿಂದಲ್ಲ ನೈಟ್, ತಿರ್ಗಾ ನೀನು ಪಲ್ಯ ಮಾಡ್ತೀಯ? ಬರೀ ಬೀಟ್ರೋಟ್ ಪಲ್ಯ ತಿಂತೀಯಾ?
ಮತ್ತೆ ಇನ್ನೇ ಎತ್ಕೊ, ನನ್ನ ನಿನ್ನೊಂದು ಗುಡ್ಡೆ ಎತ್ಕೋಬೇಕು. ಮೂರು ಎತ್ಕೊಂಡಿದ್ದೀನಿ, ಇದೇ ಎರಡು ಅಲ್ಲೊಂದೈತೆ. ಹಾಂ, ಸೊಪ್ಪು ಸಾರು ಮಾಡೋಣ.
ಏನೋ ಸಾರು ಮಾಡು.
ಇಸ್ಕೋ
ಇಸ್ಕೋ ಯಾವ್ದೋ ಎಲ್ಲ.
ಅಣ್ಣ, ಹತ್ತು ರೂಪಾಯಿ ಕೊಡಿ ಕೊತ್ತಂಬರಿ ಸೊಪ್ಪು. ಹತ್ತು ರೂಪಾಯಿ ಕೊಡಲ್ಲ, ಇಸ್ಕೊಳ.
ಕಟ್ಟಿ. ಇಲ್ಲ, ಹತ್ತು ರೂಪಾಯಿದು ಇನ್ನೂ ಎಷ್ಟು ಕೊಡ್ತಾರೆ?
ಕರ್ಬೇವು ಒಂದೆರಡು ಕಡ್ಡಿ ಕೊಡಾಕು. ಪಾಪ ಕಮ್ಮಿ ತಾನೇರಾ? ಕಮ್ಮಿ ತಾನೇ? ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದಿದ್ದೀನಿ. ಪಾತ್ರೆ ಎಲ್ಲ ತುಂಬ ಇದ್ದಾವೆ, ಈ ಕಡೆ ರೈಸು, ಈ ಕಡೆ ಸಾಂಬಾರು, ಅವು ಎಲ್ಲ ಇದ್ದಾವೆ. ಸೊ ಇವಾಗ ಏನೇನು ತಗೊಂಡು ಅಂತ ಮಾತ್ರ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಈ ಕರ್ಬೇವು ಸೊಪ್ಪು, ಈ ಕೊತ್ತಂಬರಿ ಸೊಪ್ಪು ಇಷ್ಟು ಸರಿ ಹತ್ತು ರೂಪಾಯಿ ಫ್ರೆಂಡ್ಸ್. ಇದು ಇದು ಸುಮ್ಮನೆ ಕೇಳಿದ್ ಕೊಟ್ಟರಷ್ಟೆಲ್ಲಾದ್ರೂ ಕೊಡ್ತಾರಿಲ್ಲ, ಇದು ಹತ್ತು ರೂಪಾಯಿ. ನಮ್ಮ ಮನೆಯವರು ತುಂಬ ಕಮ್ಮಿ ಅಂತಂದರು. ಏನು ಮಾಡೋದು, ಅಷ್ಟೇ ಮಾರ್ತಾಯಿದ್ರು ಸಂತೆಯಲ್ಲಿ. ಸಂತೆಯಲ್ಲಿ ಆ್ಯಕ್ಚುಲಿ ರೇಟ್ ಕಮ್ಮಿ ಅಂತ ಹೋದ್ವಿ ಫ್ರೆಂಡ್ಸ್, ಆದರೆ ಏನೋ ಗೊತ್ತಿಲ್ಲ. ಸೊ ಹಾಲು ಮತ್ತು ಮೊಸರು, ಅಲ್ಲ ಹಾಲು, ಟೀ ಪುಡಿ, ಕಾಫಿ ಪುಡಿ, ಕಾಫಿ ಪುಡಿ, ಬಿಸ್ಕೆಟ್ ತೊಗೊಬಂದೆ. ಈ ಪಾನಿಪುರಿಗೆ ದೊಡ್ಡ ಜಗಳ ಆಗ್ಬಿಟ್ಟು ಲಾಸ್ಟಲ್ಲಿ ತೊಗೊಬಂದು ಕೊಟ್ಬಿಟ್ಟು ಹೋಗಿದ್ದಾರೆ. ಇದು ಜಗಳ ಏನಕ್ಕಾಯ್ತು ಅಂತಂದರೆ, ಫಸ್ಟು ನಾನು ತಗೊಂಡು ಅಷ್ಟೊತ್ತು ಬಂದುಬಿಟ್ರಿ. ಆಮೇಲೆ ಜ್ಯೂಸ್ ತೊಗೊಂಡ್ರು ಅವ್ರು. ನಾನು ಇದ್ಕೊಂಡು ಜ್ಯೂಸ್ ತೊಗೊಂತೆ, ನಂಗೊಂದು ಪಾನಿಪುರಿ ಕೊಡ್ಸಲ್ಲ ಅಂತಂದೆ. ಅದಕ್ಕೊಂದು ದೊಡ್ಡ ಜಗಳ ಆಗಿ ಮತ್ತೆ ಬಂದು ಮತ್ತೆ ಹೋಗಿ ತೊಗೊಬಂದೆ ಇದನ್ನು. ಈ ಪಾನಿಪುರಿಗೆ ಇಷ್ಟೆಲ್ಲ ಸೀನ್ ಬೇಕಿತ್ತ, ಇಷ್ಟು ಡೀಸೆಲ್ ಖರ್ಚಾಗೋದು, ಗ್ಯಾಸ್ ವೇಸ್ಟ್ ಆಯಿತು ಅಂತ ಅನಿಸ್ತೈತೆ. ಆದರೆ ಇವ್ರ ತಲೆ ಸರಿಯಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಏನು ಹೇಳಿ ಮತ್ತೆ ಕೇಳಲ್ಲ. ಒಂದೊಂದು ಸರಿ ನಮ್ಗೆ ಬೇಜಾರಾಗ್ಬಿಡ್ತವ್ರು ಅವ್ರು ಮಾಡೋ ಕೆಲಸಗಳು. ಸೊ ಇದು ಬಂದ್ಬಿಟ್ಟು ಒಂದು ಒಂದು ಏನಂತಾರಪ್ಪ, ಒಂದು ಒಂದು ಕವರಲ್ಲಿರೋದು ಇಪ್ಪತ್ತು ರೂಪಾಯಿ ಅಂತೆ. ಸೊ ಮೂರು ತೊಗೊಂಡ್ರೆ ಐವತ್ತು ರೂಪಾಯಿ ಅಂದರು. ಈ ಮೂರು ನಾನು ತೊಗೊಂಡೆ, ಕ್ಯಾರೆಟು, ಬೆಂಡೆಕಾಯಿ, ಆಮೇಲೆ ಏನು ಫ್ರೆಂಡ್ ಫ್ರೆಂಡ್ಸ್ ಇದು ಮೂಲಂಗಿ ತೊಗೊಂಡಿದ್ದೀನಿ. ಸೊ ಬೆಂಡೆಕಾಯಿ ಇವತ್ತು ಮಾಡಬೇಡ ಅಂದ್ಕೊಂಡಿದ್ದೀನಿ, ಅದಕ್ಕೆ ಇವತ್ತು ತೊಗೊಬಂದ್ವಿ ಬೆಂಡೆಕಾಯಿನ.
ಸೊ ನೆಕ್ಸ್ಟು ಹಸಿಮೆಣಸಿನ್ಕಾಯಿ ನೋಡಿ ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ ಬೇಡ ಬೇಡ ಬೇಡವಾಗಿತ್ತು, ಅವರು ತೊಗೊಂಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ಇವತ್ತು ತೊಗೊಬಂದಿದ್ದೀವಿ. ಫಸ್ಟ್ ನಾನು ಕಾಫಿ ಮಾಡ್ಕೊಂಡು ಕುಡ್ಬಿಡ್ತೀನಿ ಫ್ರೆಂಡ್ಸ್. ಕಾಫಿ ಅಂದರೆ ಹಾಲು ಕೆಟ್ಟೋಗ್ಬಿಡುತ್ತೆ ಅಂದರೆ ಫಸ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಇವೆಲ್ಲ ಎತ್ತಿಡಬೇಕು, ಪಾತ್ರೆಗಳು ತೊಳಿಬೇಕು, ಅಡುಗೆ ಮಾಡಬೇಕು, ಎಷ್ಟೊಂದು ಕೆಲಸ ಇದೆ. ಬಂದ ತಕ್ಷಣ ಮುಖ ವಾಶ್ ಮಾಡಿಕೊಂಡು ಮನೆ ಗುಡಿಸ್ಬಿಟ್ಟು ಈಗ ಅಡುಗೆ ಮನೆಗೆ ಬಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟು ಕಾಫಿ ಮಾಡ್ಕೊಂಬಿಡೋಣ. ಬ್ರೂ ಕಾಫಿ ಪುಡಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆ್ಯಕ್ಚುಲಿ ಟೇಸ್ಟ್ ಬೇರೆ ಕಾಫಿಗೆ ಕಂಪೇರ್ ಮಾಡಿಕೊಂಡ್ರೆ ಬ್ರೂ ಚೆನ್ನಾಗಿರುತ್ತೆ. ಮತ್ತು ಸನ್ರೈಸ್ ಕಾಫಿ ಪುಡಿ ಅದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಟೀ ಇಟ್ಟೆ, ಟೀ ಇಡೋಣ ಅಂತ ಹಾಲು ಕಾಯಿಸ್ಬಿಟ್ಟಿದ್ದೀನಿ ನೋಡ್ರಿ ಬೇಕಿದ್ರೆ. ಆಮೇಲೆ ನೆನಪಾಯಿತು ಬೇಡ ಪಾತ್ರೆಗಳೆಲ್ಲ ಉಜ್ಜಿಬಿಡೋಣ ಅಂತ ಅಂದ್ಬಿಟ್ಟು, ಅಂದರೆ ರಿಲ್ಯಾಕ್ಸಾಗಿ ಟೀ ಕುಡಿಯೋಣ ಅಂತ ಅಂದ್ಕೊಂಡು ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಇಲ್ಲಿ ಬಾರ್ಲಾಕ್ಬಿಟ್ಟಿದ್ದೀನಿ ನೋಡಿ. ಇಷ್ಟು ಪಾತ್ರೆಗಳೆಲ್ಲ ತೊಳೆದಿರೋದು ಜೋಡಿಸ್ಬೇಕು. ಇದ್ರಲ್ಲಿ ರೈಸ್ ಇದೆ, ಎರಡು ಚಪಾತಿ ಇದೆ, ಆಮೇಲೆ ಈ ಕೆಳಗಡೆ ಒಂದು ಬಟ್ಲಲ್ಲಿ ಟೊಮೆಟೊ ಗೊಜ್ಜಿದೆ. ಸೊ ಇಷ್ಟೇ ಸಾಕಾಗುತ್ತೆ ಊಟ. ನನಗೆ ಪಾನಿಪುರಿ ತಿಂದು ಈ ಬಿಸ್ಕೆಟ್ ತಿನ್ನೋಣ ಅರ್ಧ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಸ್ವಲ್ಪ ರೈಸ್ ತಿನ್ಕೊಂಡ್ರೆ ಸರಿಯಾಗುತ್ತೆ ಅಂದ್ಬಿಟ್ಟು ಅಡುಗೆ ಕೆಲಸ ಇಲ್ಲ ಫ್ರೆಂಡ್ಸ್. ಇವಾಗ ಏನಿದು ಏನಪ್ಪ ಇದು ಬೆಂಡೆಕಾಯಿ ಹೆಚ್ಚಿಟ್ಟಿದ್ದೀನಿ, ನಾಳೆ ನಾಳಿದ್ದು ಯಾವಾಗಾದ್ರೂ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಕಾಫಿ ಇಟ್ಕೊಂಡಿದ್ವಿ, ಕಾಫಿ ಕುಡಿಯೋಣ.
ಹಿಂಗೆ ಫ್ರೆಂಡ್ಸ್ ನಾನು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು. ನಾನು ಅಂದರೆ ಬೆಳಗ್ಗೆ ನಾವು ಯಜಮಾನ್ರಿಗೆ ಸೇರಿಸಿ ಮಾಡಿದ್ದೆ. ಅವ್ರೇನು ಮಾಡಿದ್ದಾರೆ, ಬೆಳಗ್ಗೆ ಅವ್ರು ಊಟ ಮಾಡಿಲ್ಲ, ಬಂದಿಲ್ಲ ಅವರು. ಸೊ ಅವ್ರ ಪಾತ್ರೆ ಎಲ್ಲ ಹಂಗೆ ಉಳ್ಕೊಂಡಿದ್ದೆ, ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿನೇ ಹಂಗೆ ಉಳ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಮತ್ತೆ ಮತ್ತೆ ವೇಸ್ಟ್ ಮಾಡೋದು ಬೇಡ ಇವಾಗ ಮಾಡಿಬಿಟ್ಟು ಅಂತ. ನಮ್ಮ ಪಾನಿಪುರಿ ಬಿಸ್ಕೆಟ್ ಎಲ್ಲ ತಿಂದರೆ ನಂಗೆ ಊಟ ಮಾಡೋಕ್ಕೂ ಆಗಲ್ಲ, ಇದೇ ಅರ್ಧ ಹೊಟ್ಟೆ ತುಂಬ ಹೋಗುತ್ತಲ್ವ. ಸೊ ಹಾಗಾಗಿ ಐಡಿಯಾ ಮಾಡಿ ಇದು ಮಾಡಿದೆ. ಮತ್ತು ರಿಲ್ಯಾಕ್ಸ್ಡಾಗಿರಬೇಕು, ನಿಧಾನ ಟೀ ಕಾಫಿ ಟೀ ಕುಡ್ಕೊಂಡು ಊಟ ಸ್ವಲ್ಪ ಬಿಸ್ಕೆಟ್ ತಿನ್ಕೊಂಡು ಸ್ವಲ್ಪ ಹೊತ್ತು ಟಿ ವಿ ನೋಡ್ಕೊಂಡಿರೋಣ ಅಂತ ಅಂದ್ಬಿಟ್ಟು ನಾನೇ ಒಂದು ಪ್ಲ್ಯಾನ್ ಮಾಡಿಕೊಂಡು ಬ ಪಾತ್ರೆ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಆಮೇಲೆ ಇದು ಮಾಡ್ತಿದ್ದೀನಿ. ಮನೆಯೂ ಕ್ಲೀನಾಗಿ ಗುಡಿಸಿದ್ದೆ, ಪಾತ್ರೆಗಳು ತೊಳೆದಿದ್ರೆ ಸಮಾಧಾನ ಆಗೋದು ಅಂದ್ಬಿಟ್ಟು ತೊಳೆದು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಕೆಲಸ ಎಲ್ಲ ಮುಗೀತು, ಮಳೆ ಬರ್ತಾ ಇದೆ. ನಾವು ಬರ್ಬೇಕಾದ್ರೆ ಹನಿ ಬರ್ತಿತ್ತು, ಬಟ್ ಮಳೆ ಆ ರೇಂಜ್ಗಿಲ್ಲ. ಬಟ್ ಇವಾಗ ಜೋರಾಗಿ ಬೀಳಂಗಿದೆ ಫ್ರೆಂಡ್ಸ್. ಸೊ ಇವಾಗ ಈ ಮಳೆ ಟೈಮಲ್ಲಿ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಮೊನ್ನೆನೂ ಟೀ ಕುಡ್ಬಿಟ್ಟೆ ಫ್ರೆಂಡ್ಸ್, ನಾವು ಕಾಫಿ ಕುಡಿಬೇಕು ಅಂದ್ಕೊಂಡು. ಅದಕ್ಕೆ ಇವತ್ತು ನಾನೇ ಹೋಗಿ ಕಾಫಿ ತಗೋ ಬಂದಿದ್ದೀನಿ. ಇನ್ನೂ ಹಾಲಿದೆ, ಬೆಳಗ್ಗೆಗೂ ಆಗುತ್ತೆ, ಕಾಯಿಸಿಟ್ಬಿಡೋಣ ಅಂದ್ಬಿಟ್ಟು ಕಾಯಿಸಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಆರು ಹಾಲು ಕೆಡಬಾರ್ದು ಅಂದರೆ ಕಾಯಿಸಿಡ್ಬೇಕು ಫ್ರೆಂಡ್ಸ್. ಕಾಯಿಸ್ಬಿಟ್ಟು ಹಾರಿಸಿಡ್ಬೇಕು, ಹಂಗೆ ಇಟ್ಟರು ಇದಾಗ್ಬಿಡುತ್ತೆ. ಇವಾಗ ನಮ್ಮ ಕಾಫಿ ರೆಡಿ ನೋಡ್ರಿ, ಎಷ್ಟು ಕಲರ್ಫುಲ್ಲಾಗಿದೆ ಅಂದ್ಬಿಟ್ಟು. ಇವಾಗ ಈ ಕಾಫಿಗೆ ಈ ಬಿಸ್ಕೆಟ್ ತಿಂದ್ಬಿಟ್ರೆ ಸಕ್ಕತ್ತಾಗಿರುತ್ತೆ, ಸೂಪರಾಗಿರುತ್ತೆ.
ರಿಲ್ಯಾಕ್ಸ್ಡಾಗಿ ಟೀ ಕುಡಿಬೇಕಾದ್ರೆ ನನ್ನ ಫ್ರೆಂಡ್ಸ್ ನನಗೆ ಬಟ್ಟೆ ಒಗಿಬೇಕು ಅನ್ನೋ ಐಡಿಯಾನೇ ಬಂದಿದ್ದು, ಅದಕ್ಕಿಂತ ಮುಂಚೆ ಅಂದ್ಕೊಂಡಿಲ್ಲ. ಸರಿ ಓಕೆ, ಅಡುಗೆ ಮಾಡೋದು ಇಲ್ವಲ್ಲ, ಚಪಾತಿ ಅನ್ನ ಟೊಮೆಟೊ ಗೊಜ್ಜೆಲ್ಲ ಹಂಗೆ ಐತಲ್ಲ, ಸರಿ ಏನು ಇನ್ನೇನು ಕೆಲಸ ಇಲ್ವಲ್ಲ ಅಂದ್ಕೊಂಡು ಆರಾಮಾಗಿ ಪಾತ್ರೆಗಳು ಕೂಡ ತೊಳ್ಕೊಬಿಟ್ಟಿದ್ದೆ, ಮನೇನು ಗುಡಿಸಿದ್ದೆ, ಇನ್ನೇನು ಕೆಲಸ ಇಲ್ಲ, ಟಿ ವಿ ನೋಡ್ಕೊಂತಾನೆ ಇರೋದು. ಸರಿ ಓಕೆ, ನಾಳೆ ತುಂಬ ಕೆಲಸಗಳಿರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಸರಿ ಬಟ್ಟೆ ಅಟ್ಲೀಸ್ಟ್ ಬಟ್ಟೆ ಆದರೂ ಒಗ್ದಾಕ್ಬಿಟ್ಟೆ, ಬೆಳಗ್ಗೆ ಬಾಕಿ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಲೆ ಓಡಿಸಿ ನಾನೇನೆ ಟೀ ಕುಡಿದ್ಮೇಲೆ, ಸಾರಿ ಫ್ರೆಂಡ್ಸ್, ಕಾಫಿ ಕುಡಿದ್ಮೇಲೆ ತಲೆ ಓಡಿದ್ದು ನನಗೆ. ಸರಿ ಹಾಗಾಗಿ ಎಷ್ಟೊಂದು ಬಟ್ಟೆ ಇತ್ತು, ಒಂದು ಬೇಷನ್ ಮೇಲೆ ಇತ್ತು ಫ್ರೆಂಡ್ಸ್ ಬಟ್ಟೆಗಳು. ನನಗಂತೂ ನೋಡಿ ನೋಡಿನೇ ಸಾಕಾಗ್ಬಿಟ್ಟಿತ್ತು. ಸರಿ ಒಗ್ದಾಕ್ಬಿಡೋಣ ಅಂತ ಅಂದ್ಕೊಂಡು
ಕಾಫಿ ಕುಡಿಬೇಕಾದ್ರೆ ತಲೆ ಒಳೆದು ತಲೆಗೊಂದು ಐಡಿಯಾ ಹೊಳೆದು ಎಲ್ಲ ಒಗಿತಾ ಇದ್ದೀನಿ. ಒಗೆಯೋದು ಸ್ವಲ್ಪ ಕಷ್ಟ ಅಂತಲೇ ಅನ್ತು ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆಯಿಂದನೂ ಅಲ್ಲೂ ಕೂಡ ಕೂತ್ಕೊಂಡೇ ಕೆಲಸ ಮಾಡೋದಲ್ವಾ, ಸೊ ಎಲ್ಲೂ ಓಡಾಡಂಗಿಲ್ಲ ಏನಿಲ್ಲ, ಕೂತು ಕೂತು ಕೆಲಸ ಮಾಡೋದು. ಅಲ್ಲೂ ಕೂಡ ಟಯರ್ಡ್ ಆಗಿತ್ತಾ. ಬಂದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದೆ ಅಷ್ಟೇ, ಬಿಟ್ಟರೆ ಮತ್ತೆ ಸ್ವಲ್ಪ ಒಗ್ಯೋಷ್ಟರಲ್ಲಿ ಫುಲ್ಲು ಸುಸ್ತೇ ಆಗೋಯ್ತು, ಸೊಂಟನೇ ನೋವು ಬಂದ್ಬಿಡ್ತು ಫ್ರೆಂಡ್ಸ್. ನಾನು ಅನ್ಕೊಂಡೆ ಇಲ್ಲ ಇಷ್ಟೆಲ್ಲ ನೋವಾಗ್ತೈತೆ ಅಂತ ಅಂದ್ಬಿಟ್ಟು. ಅಂದರೆ ಇತ್ತೀಚೆಗೆ ಅಂದರೆ ವಾರಕ್ಕೊಂದ್ಸರಿ ಬಟ್ಟೆ ಒಗೆಯೋದ್ರಿಂದ ಜಾಸ್ತಿ ಕಷ್ಟ ಅಂತ ಅನಿಸ್ತಿದೆ. ಮೊದಲೆಲ್ಲ ಎರಡು ದಿನಕ್ಕೆ ಮೂರು ದಿನಕ್ಕೆಲ್ಲ ಒಕ್ಕೋಗ್ಬಿಡ್ತಿದ್ದೆ, ಏನು ಕಷ್ಟ ಗೊತ್ತಾಗ್ತಿರ್ಲಿಲ್ಲ. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಇದ್ರೂ ಮನೆಯವ್ರು ಒಕ್ಕೊಟ್ಬಿಡೋರು, ಅವರು ಒಕ್ಕೊಡ್ತಾರಲ್ಲ ಅಂತ ನಾನು ಜಾಲಿಯಾಗಿರ್ತಿದ್ದೆ. ಇವತ್ತು ಅವ್ರಿಗೇನು ಹೇಳಿಲ್ಲ, ನನ್ನ ಪಾಡಿಗೆ ನಾನು ಹಂಗೆ ಒಕ್ಕೊಂಡು ಆಂಜನೇಯ ದೇವ್ರ ಸಾಂಗ್ ಕೇಳ್ಕೊಂಡು ಒಕ್ಕೊಂಡು ಕೂತಿದ್ದೀನಿ. ಆದರೆ ಒಗಿತಾ ಒಗಿತಾ ಒಂದು ಬರುತ್ತಲ್ಲ ಫ್ರೆಂಡ್ಸ್ ಆನಂದ ಮುಖದಲ್ಲಿ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ಏನಕ್ಕಂತಂದರೆ ಜಾಸ್ತಿ ಇದ್ದಾಗ ಒಗಿಬೇಕಲ್ಲಪ್ಪ ಅನ್ಸುತ್ತೆ, ಒಗಿತಾ ಒಗಿತಾ ಕಮ್ಮಿ ಆಗ್ತಾ ಇರುತ್ತಲ್ಲ ಬಟ್ಟೆಗಳು, ಕಮ್ಮಿ ಆಗ್ತಾ ಇದ್ದಂಗೆನೆ ಖುಷಿ ಜಾಸ್ತಿ ಆಗ್ತಾ ಹೋಗ್ತಾ ಇರ್ತೈತೆ. ಹಾಗಾಗಿ ಆದರೆ ಆರಾಮ್ ಅಂತ ಅನಿಸ್ತು. ಬೆಳಗ್ಗೆ ಒಗ್ದಾಕ ನೈಟ್ ಒಗ್ದಾಕಿದ್ದಕ್ಕೆ ಬೆಳಗ್ಗೆ ತುಂಬ ರಿಲ್ಯಾಕ್ಸ್ ಅಂತ ಅನಿಸ್ತು. ಆದರೆ ಸ್ಮೆಲ್ ಬಂದ್ಬಿಡುತ್ತಾ ಏನು ಎತ್ತಕ್ಕತ್ತೆ ಅಂತ ಡೌಟ್ ಇತ್ತು ಫ್ರೆಂಡ್ಸ್. ಮೊದಲು ಒಂದ್ಸರಿ ಅಮ್ಮ ಕಾಲ್ ಮಾಡಿ ಕೇಳ್ಕೊಂಡೆ, ಅವರು ಇಲ್ಲ ಒಗ್ದಾಕ್ಬಿಟ್ಟು ಬೆಳಗ್ಗೆ ಎದ್ದು ಕಂಫರ್ಟಲ್ಲಿ ಜಾಲ್ಸಿ ಒಣಗಾಕ್ಬಿಟ್ಟು ಏನಾಗಲ್ಲ ಅಂತಂದರು. ಸ್ವಲ್ಪ ಡೌಟಲ್ಲೇ ಒಗ್ದೆ. ನಮ್ಮ ಮನೆಯವ್ರು ಸ್ವಲ್ಪ ಬಟ್ಟೆಗಳು ಸ್ವಲ್ಪ ಕೊಳೆ ಇರ್ತೈತೆ ಫ್ರೆಂಡ್ಸ್, ಯಾಕಂದರೆ ಅವ್ರು ಆಟೋದಲ್ಲಿ ಕುತ್ಕೊಂಡು ಓಡಿಸೋದಲ್ವಾ, ಅದು ಗಾಳಿಲಿ ಮತ್ತು ಡಸ್ಟು ಧೂಳು ಗಾಬು ಎಲ್ಲ ಬಂದು ಬಂದು ಕುತ್ಕೊಂಡು ಮತ್ತು ಅದ್ರ ಅದರಲ್ಲೇ ಕುತ್ಕೊಂತಾರೆ, ಆಟೋದಲ್ಲಿ ಕುತ್ಕೊಂತಾರೆ, ಮತ್ತೆ ಎಲ್ಲನ ಹೋದಾಗ ಅಲ್ಲಿ ಇಲ್ಲಿ ಕುತ್ಕೊಂತಾರೆ ಹೋಟ್ಲುಗಳಲ್ಲಿ. ಸ್ವಲ್ಪ ಡಸ್ಟ್ ಹಿಡಿದ್ರೆ ಅದು ಗಲೀಜಲ್ವಾ, ಮತ್ತು ಸೆಕೆ ಜಾಸ್ತಿ ಪಾಪ ಅವರಿಗೆ, ಹೊರಗಡೆ ಬಿಸಿಲಲ್ಲಿ ಕೆಲಸ ಮಾಡೋದ್ರಿಂದ ಬೆವರು ಜಾಸ್ತಿ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಅವ್ರದ್ದೇ ಗಲೀಜು ಬಟ್ಟೆ. ನನ್ಗೆ ಅವ್ರ ಬಟ್ಟೆ ಒಗಿಬೇಕಂದ್ರೆ ಆಗಲ್ಲ, ಅದು ವೈಟ್ ಬಟ್ಟೆಗಳು ಹಾಕೊಂಡ್ರಂತೂ ಟೆನ್ಷನೇ ಆಗ್ಬಿಡುತ್ತೆ ಫ್ರೆಂಡ್ಸ್ ನನಗೆ. ಬ ವೈಟ್ ಬಟ್ಟೆ ಹಾಕ್ರೆ ಒಗ್ಗಿಯೋಕ್ಕೆ ಆಗಲ್ಲ ನನ್ನ ಕೈಲಿ, ಯಾಕಂತಂದ್ರೆ ಅಷ್ಟು ಬಟ್ಟೆ ಅಷ್ಟು ಗಲೀಜು ಮಾಡ್ಕೊಂಡ್ಬಿಡ್ತಾರೆ ಅವರು. ಬಿಳಿ ಬಟ್ಟೆ ಎಲ್ಲ ಅವ್ರಿಗೆ ಸೂಟೇ ಆಗಲ್ಲ ಫ್ರೆಂಡ್ಸ್. ಆದರೂ ನಾನು ಹೇಳ್ತಿರ್ತೀನಿ ವೈಟ್ ಬಟ್ಟೆ ಮಾತ್ರ ಹಾಕ್ಬಾರ್ದು ತಂದೆ ನೀನು ಅಂದ್ಬಿಟ್ಟು. ಫೈನಲಿ ಬಟ್ಟೆ ಎಲ್ಲ ಒಗ್ದು ಆದಮೇಲೆ ಪಾತ್ರೆಗಳು ಜೋಡ್ಸ ಒಗ್ದ ಸಾರಿ ಒಗ್ದಾಕಿದ್ದೇ ಬರ್ತೈತೆ ಫ್ರೆಂಡ್ಸ್, ತೊಳೆದಾಕಿದ್ನಲ್ವ, ಸೊ ಅದನ್ನು ಕೂಡ ಹಂಗೆ ಜೋಡ್ಸೋಣ ಅಂದ್ಬಿಟ್ಟು ಹಂಗೆ ಬಂದೆಲ್ಲ ಕೂಡ ಕ್ಲೀನಾಗಿ ಜೋಡಿಸ್ಕೊಂಡು ಅಡುಗೆ ಮನೆ ಹೆಂಗಂದ್ರೆ ಹಂಗೆ ಇತ್ತು ಫ್ರೆಂಡ್ಸ್. ಅಂದರೆ ಪಾತ್ರೆಗೆ ಮಾತ್ರ ತೊಳೆದು ಜೋಡಿಸ್ಕೊಂಡಿದ್ದೆ ಅಷ್ಟೇ, ಕಾಫಿ ಮಾಡಿ ಹಂಗೆ ಎಲ್ಲ ಆಡಿಟ್ಟಿದೆ, ಇನ್ನು ಏನೂ ಕೂಡ ಜೋಡಿಸಿರ್ಲಿಲ್ಲ ಅಂದ್ಬಿಟ್ಟು ಪಾತ್ರೆಗಳೆಲ್ಲ ಕೂಡ ಕ್ಲೀನಾಗಿ ಜೋಡಿಸ್ಕೊಂಡು ಸೆಲ್ಫ್ಗಳೆಲ್ಲ ಹಂಗೆ ಉಜ್ಕೊಬಿಟ್ಟೆ. ಅಡುಗೆ ಮನೆ ಕ್ಲೀನ್ ಮಾಡ್ತಿದ್ರೇ ಒಂಥರ ಖುಷಿ ಫ್ರೆಂಡ್ಸ್. ಅಡುಗೆ ಮನೆ ಕ್ಲೀನ್ ಆಗ್ತಿದೆ, ಇನ್ನೇನು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅಂದ್ಕೊಂಡೇ ಎಲ್ಲ ಕೆಲಸ ಮಾಡ್ಕೊಬಿಟ್ಟೆ. ಹಾಲು ಕಟ್ ಮಾಡಿದಂತೆ ಅದು ಇದು ಏನೇನೋ ಹಂಗೆ ಎಲ್ಲ ಬಿದ್ದಿತ್ತು ಫ್ರೆಂಡ್ಸ್, ಎಲ್ಲ ಕೂಡ ಕ್ಲೀನಾಗಿ ಎತ್ಕೊಂಡು ಮತ್ತು ಗ್ಯಾಸಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಅನ್ನ ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಹಂಗೆ ಎತ್ತಿಕ್ಕಿದ್ದೀನಿ. ಅಂದರೆ ಇಬ್ಬರು ಊಟ ಮಾಡಿದಾದ್ಮೇಲೆ ಇಷ್ಟು ಅನ್ನ ಮಿಕ್ಕಿರೋದು. ಪಾ ಫೈನಲಿ ಅಡುಗೆ ಮನೆ ಕೆಲಸ ಮುಗೀತು. ಇವರು ಟಿ ವಿ ನೋಡ್ಕೊಂಡು ಮಲಗಿದ್ರು ಫ್ರೆಂಡ್ಸ್, ಜಾಲಿಯಾಗಿ ಹೋಗಿ ಮಾತಾಡಿಸ್ತಾ ಇದ್ದೆ ನಾನು. ಅಂದರೆ ಇವರು ಬಂದ್ಬಿಟ್ಟು ತಮಿಳ್ ಒಂದು ಏನೋ ಕಾಮಿಡಿ ಇಟ್ಕೊಂಡಿದ್ರು, ತಮಿಳ್ ನೋಡ್ಕೊಂಡಿದ್ರು. ನಾನು ಅಷ್ಟರಲ್ಲಿ ಪಾತ್ರೆಗಳು ಜೋಡಿಸ್ಕೊಂಬಿಟ್ಟೆ. ತಿಂದ್ಬಿಟ್ಟು ಆದ್ಮೇಲೆ ಕೆಲಸ ಎಲ್ಲ ಮಾಡಿದ್ದೆ ನಾನು. ಪಾನಿಪುರಿ ತಿಂದ್ಬಿಟ್ಟು ನೋಡಿ ತಟ್ಟೆಯಲ್ಲಿ ಇಟ್ಟಿದ್ದೀನಿ ಅಂತ ಇನ್ನೂ ತೆಗ್ದೇ ಇಲ್ಲ. ಅಂದರೆ ಲಾಸ್ಟಲ್ಲಿ ಸ್ವಲ್ಪ ಮಿಕ್ಕಿತ ಇವ್ರಿಗೆ ಕೊಟ್ಟಿದ್ದೆ ತಿನ್ನು ಅಂತ ಅಂದ್ಬಿಟ್ಟು, ಇವ್ರು ತಿಂದ್ಬಿಟ್ಟು ಹಂಗೆ ಇಟ್ಟಿದ್ದಾರೆ ನೋಡ್ರಿ, ಮಲ್ಕೊಂಡೇ ನೋಡ್ಕೊಂಡೇ ಕೂತಿದ್ದಾರೆ. ಆ ಜ್ಯೂಸ್ ಬಾಟ್ಲ್ ಮುದ್ದು ಕೊಟ್ಕೊಂಡು ಇದು ನಂದು ಅಂತ ಹೇಳ್ತಾ ಇದ್ದಾರೆ. ಕಸ ನೋಡಿ ಫ್ರೆಂಡ್ಸ್ ಎಷ್ಟಿದೆ ಅಂತ, ಬೇಷನ್ನೇ ತುಂಬೋಗ್ಬಿಟ್ಟಿದೆ, ಸಾರಿ ಡಸ್ಟ್ಬಿನ್ನೇ ತುಂಬೋಗ್ಬಿಟ್ಟಿದೆ. ಅವ್ರು ಬರ್ತಾರೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೀನಿ, ಕಸದ ಗಾಡಿನೇ ಬಂದಿಲ್ಲ ಫ್ರೆಂಡ್ಸ್. ಅದು ಬಂದು ಹೋಗ್ಬಿಟ್ಟಿರ್ಬೇಕು, ಮಧ್ಯಾಹ್ನ ಮಧ್ಯಾಹ್ನ ಟೈಮ್ ಇರಲ್ವಲ್ಲ, ಹಾಗಾಗಿ.
ನಮ್ಮ ಮನೆಯವರು ಚಿಕ್ಕವರ ದೊಡ್ಡವರ ಅನ್ನೋದೇ ಒಂದು ಕ್ವಶನ್ ಫ್ರೆಂಡ್ಸ್. ಯಾಕಂತಂದರೆ ಇದನ್ನೇನಂತಾರೆ ಅಂತ ಗೊತ್ತಿಲ್ಲ, ಬಟ್ ಚಾಕ್ಲೇಟ್ನ ಎಲ್ಲಿಗೋದ್ರು ಯಾವಾಗೋರು ತಗೊಬಂದು ಹಂಗಂತ ಒಂದು ಕೊಟ್ಬಿಡ್ತಾರೆ ಇವರು.
ಚೆನ್ನಾಗಿದೆ ಫ್ರೆಂಡ್ಸ್,
ತಿಂದ್ಬಿಟ್ಟು
ತಗೋ.
ನೋಡಪ್ಪ,
ಮತ್ತೆ
ಅವ ಖಾಲಿ ಅದು ನಿಂತಾರೆ.
ಹ್ಞೂ ಶಾಕ್ ಆಗ್ಬಿಟ್ಟಾ?
ಫುಲ್ ಸಾಕು.
ಇವಾಗ ನೀವು ಕೇಳ್ಬೋದು ಫ್ರೆಂಡ್ಸ್, ದೊಡ್ಡೋಳು ನೀನಾ ಚಿಕ್ಕವಳ ನೀನು ಅಂತಂದ್ಬಿಟ್ಟು, because ನಾನೇ ಅಲ್ವಾ ತಿಂತಿರೋದು ಹಾಗಾಗಿ. ಬಟ್ ಅವ್ರು ತಗೊಬಂದು ಕೊಟ್ಟಾಗ ನನಗೂ ಇಷ್ಟ ಅನ್ನೋ ಕಾರಣಕ್ಕೆ ತಿಂದ್ಬಿಡ್ತೀನಿ. ಈ ಪಾನಿ ಪಾನಿಪುರಿಯಲ್ಲಿ ಪಾನಿ ಮಾತ್ರ ಉಳಿದಿತ್ತು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದ್ರ ತುಂಬ ಬೇಷನ್ ತುಂಬ ಬರೀ ಬಟ್ಟೆ ಇಡೋದು, ಇಷ್ಟು ಬಟ್ಟೆ ಒಗ್ದಾಕಿದ್ದೀನಿ ಅಂತಂದರೆ ಒಂದು ಬೇಷನ್ ತುಂಬ ಇದ್ದಾವೆ. ಸೊ ಬಕೆಟಲ್ಲೇ ಇಕ್ಕೋಣ ಅಂತ ಅಂದ್ಕೊಂಡೆ, ಆದರೆ ಸ್ಮೆಲ್ ಬಂದ್ಬಿಡುತ್ತೆ ಅಂತ ಭಯ ಪಟ್ಬಿಟ್ಟು ಸರಿ ಓಕೆ ಬೇಷನ್ ಸ್ವಲ್ಪ ಅಗಲ ಇಕ್ಕೋಣ ಅಂತ ಇಟ್ಟಿದ್ದೀನಿ. ಹಿಂಗಿಟ್ಟರು ಸ್ವಲ್ಪ ಭಯ ಇದೆ, ಬಟ್ ಬೆಳಗ್ಗೆ ಎದ್ದು ಸ್ವಲ್ಪ ಕಂಫರ್ಟ್ ಹಾಕ್ಬಿಟ್ಟು ಜಾಲ್ಸಿ ಒಣಗಾಕ್ಬಿಡು ಏನಾಗಲ್ಲ ಅಂತ ಅಮ್ಮ ಹೇಳಿದ್ರು. ಹಂಗಾಗಿ ಬೇಷನಲ್ಲಿ ಹಾಕಿಟ್ಟಿದ್ದೀನಿ. ಸೊ ನಮ್ಮ ಇವತ್ತಿನ ಕೆಲಸ ಇಲ್ಲಿಗೆ ಮುಗ್ದಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾವು ವ್ಲಾಗ್ನ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದನೂ ಎಷ್ಟೊಂದೆಲ್ಲ ಕೆಲಸಗಳಾಗಿದ್ದಾವೆ, ಅದು ಈವ್ನಿಂಗ್ ಅಂತೂ ತುಂಬ ಟಯರ್ಡೇ ಆಗಿಬಿಟ್ಟೆ. ಒಂದೇ ಒಂದು ಖುಷಿ ಏನಂದರೆ ಅದು ಅಡುಗೆನೇ ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಅದೇ ರೈಸು, ಟೊಮೆಟೊ ಗೊಜ್ಜು, ಚಪಾತಿ ಮೂರು ಹಾಗೆ ಇತ್ತು. ಸ್ವಲ್ಪ ಸ್ವಲ್ಪ ಪಾನಿಪುರಿ ತಿಂದೆ. ಪಾನಿಪುರಿ ತಿಂದ್ಬಿಟ್ಟು ಅದೆಲ್ಲ ತಿಂದಿದ್ದಕ್ಕೆ ಸಖತ್ ಮ್ಯಾನೇಜ್ ಆಗ್ಬಿಡ್ತು. ಇನ್ನೂ ಸ್ವಲ್ಪ ಅನ್ನ ಉಳ್ಕೊಬಿಡ್ತು. ಸಾಂಬಾರು ಇದ್ದಿದ್ರೆ ಅಥವಾ ಟೊಮೆಟೊ ಗೊಜ್ಜು ಇದ್ದಿದ್ರೆ ಖಾಲಿ ಆಗ್ಬಿಡ್ತಿತ್ತು, ಬಟ್ ಟೊಮೆಟೊ ಗೊಜ್ಜು ಖಾಲಿ ಆಯಿತು ಫ್ರೆಂಡ್ಸ್. ಅದು ಒಂದೆರಡೇ ಎರಡು ಕಚ್ಚು ಅಷ್ಟೇ ಇದ್ದಿದ್ದು. ಸೊ ಇಲ್ಲಿಗೆ ಮುಗ್ದಿದೆ. ಸಂಜೆ ಬಂದ ತಕ್ಷಣ ಪಡಪಡ ಅಂತ ಮನೆ ಕೆಲಸ ಮಾಡಿ ಬಟ್ಟೆ ಎಲ್ಲ ಒಗ್ದಿದ್ದಕ್ಕೆ ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿತ್ತು ಫ್ರೆಂಡ್ಸ್. ಆರೂವರೆ ಕೂತ್ಕೊಂಡಿದ್ದೆ, ಏಳು ಮುಕ್ಕಾಲ್ವರೆಗೂ ಒಗ್ದಿದ್ದೀನಿ ನಾನು. ಅಷ್ಟು ಬಟ್ಟೆ ಸೊಂಟನೇ ಬಿದ್ದೋಯ್ತು. ನಾನು ಬಟ್ಟೆ ಒಗ್ದು ಎದ್ದೊಳಕ್ಕೆ ನಮ್ಮ ಮನೇಲಿ ಬರೋಕೆ ಒಂದಾಗೈತೆ. ಬಟ್ಟೆ ಬೇಷನಲ್ಲಿ ನೋಡ್ಬಿಟ್ಟು ಏನೇ ಬಟ್ಟೆ ಊರಾಕಿದ್ಯ ಅಂತ ಕೇಳ್ತಾರೆ ಫ್ರೆಂಡ್ಸ್. ಊರಾಕಿರೋದಕ್ಕೂ ಒಗ್ಯೋದಕ್ಕೂ ಡಿಫ್ರೆನ್ಸ್ ಕೂಡ ಗೊತ್ತಾಗೋದಿಲ್ವ. ಇವಾಗ ಲಾಸ್ಟ್ ವೀಡಿಯೋನ ಎಂಡ್ ಮಾಡ್ಕೊಳ್ಳೋಣ ಬಾ ಅಂತಂದರೆ ಹೋಗಿ ಬಾತ್ರೂಮಲ್ಲಿ ಸೇರ್ಕೊಂಡವ್ರೆ. ಐದು ನಿಮಿಷ ಕಾದೆ, ಬರ್ತಾರೆ ಬರ್ತಾರೆ ಅಂತ ಬಂದಿಲ್ಲ ಅಂತ ನಾನೇ ಸರಿ ಹೋಗಿ ವೀಡಿಯೋ ಮುಗಿಸೋಣ ಅಂದ್ಕೊಂಡು ನಾನು ವ್ಲಾಗ್ ಎತ್ತಿದ್ದೀನಿ. ಈ ವಿಡಿಯೋ ತು ಸ್ವಲ್ಪ ಸಿಂಪಲಾಗೇ ಬಂದಿದೆ, because ನಾನು ಬೆಳಗ್ಗೆನೂ ಅಷ್ಟೊಂದು ಏನೋ ಕೆಲಸ ಎಲ್ಲ ಮಾಡಿ ರೆಡಿ ಆಗಿಬಿಟ್ಟು ಹೋಗ್ಬೇಕಾದ್ರೆ ತೆಗ್ದಿದ್ದು, ಮತ್ತು ಬರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಏನಂತ ಗೊತ್ತಿಲ್ಲ. ಆದರೆ ಇವತ್ತಿನ ವ್ಲಾಗ್ ಸ್ವಲ್ಪ ಸಿಂಪಲಾಗೇನೆ ಇದೆ, ಬಟ್ ಚೆನ್ನಾಗಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ವೀಡಿಯೋನ ಕೊನೆ ತನಕ ಯಾರೆಲ್ಲ ನೋಡಿದ್ರೆ thanks for watching. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬರ್ತೀಯಾ ಪಾಪಾ? I am waiting for you. ಬರ್ತಾರೆ ನೋಡಿ ಫ್ರೆಂಡ್ಸ್, ಇವತ್ತ ಇವಾಗ ಬರ್ತಾರೆ. ಥೂ ಅಂತಾರೆ ನನ್ನ.
ನೀನು ಬಾತ್ರೂಮ್
ನಿನ್ ಮನಸ್ಸನ್ನು ಏರಂಬೋದು ತಡ ತಡವೆಂಡ್ರು ತಡ ತಡವೆಂಡ್ರು ಇಳ್ತವ ನೀದಾನೆ.
ಕಟ್ಟಿಂಗ್ ಮಾಡಿಸ್ಬೇಕಪ್ಪ ಫಸ್ಟ್.
ನೋಡಿ ಫ್ರೆಂಡ್ಸ್, ಸೇಮ್ ಕಳ್ಳಂತರ ಅವರೇ. ನಮ್ಮ ಮನೆ ಹತ್ರ ಕಳ್ತನ ಆದರೆ ಇವ್ರನ್ನೇ ತಗೊಂಡೋಗೋದು ಫಸ್ಟು.
ಜೊತೆ ನೀನಿದ್ದೀನಿ, ನಿನ್ನೂ ತಗೊಂಡೋಗ್ತಾರೆ.
ನನ್ನೇ ಹಾಗೆ ತಗೊಂಡು ಹೋಗ್ತಾರೆ.
ಸೇಮ್ ಕಳ್ಳಿ ಥರನೇ ಇದೆಯಾ? ಐಬ್ರೋಗಳೆಲ್ಲ ಮಾಡಿಸ್ಕೊಂತ.
ಐಬ್ರೋ ಮಾಡ್ಸ್ಕೊಂಡು ಫುಲ್ ಪ್ರೊಫೆಷನಲ್ ಆಗಿದ್ದೀನಿ, ಕಳ್ಳಿ ಥರ ಆಗಿದ್ದೀನಿ.
ಅದೆಲ್ಲ ಊದ್ಕೊಂಡೈತೆ, ಯಾರು ಹೊಡೆದ್ರು?
ಅರ್ಶಿನ ತಗೊಬಂದಿಲ್ಲ. ಬಾಯ್ಲಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಹೇಳ್ದಾರೆ ನೀನು.
ನೀನು ಹೇಳಿದ ಸರಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಗಲೇ ನೋಟಿಫಿಕೇಷನ್ ಬ್ಯಾಕ್ ಟು ಬ್ಯಾಕ್ ಬರುತ್ತೆ.
ವಾಡ ಹೊಡಿ ಹ್ಯಾಂಡ್. ಟೂ ಫ್ರೆಂಡ್ಸ್ ಗೊಣ್ಣೆ ಮೆತ್ಬಿಟ್ರು ಗಲೀಜ್. ಓಕೆ ಫ್ರೆಂಡ್ಸ್, ಆಯ್ತು, ಇಲ್ಲಿ ನಾವು ಇಲ್ಲಿಗೆ ವ್ಲಾಗ್ನ ಮುಗಿಸ್ಕೊತಿದ್ದೀನಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.